ಸಾಹಿತಿ sl bhyrappa ಅಂತ್ಯಕ್ರಿಯೆ ವಿಚಾರದಲ್ಲಿ ಈಗ ಗೊಂದಲ ಉಂಟಾಗ್ತಾ ಇದೆ. ಅಂತ್ಯಕ್ರಿಯೆ ಹುಟ್ಟೂರಿನಲ್ಲಿ ಆಗಬೇಕು ಅಂತ ವಿಲ್ ಬರೆಯಲಾಗಿತ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ತಮ್ಮ ಅಂತ್ಯಕ್ರಿಯೆ ಬಗ್ಗೆ ಭೈರಪ್ಪ ಬರೆದಿದ್ರು ಅನ್ನಲಾದಂತಹ ಒಂದು ವಿಲ್ ಪತ್ರ ಈಗ ವೈರಲ್ ಆಗ್ತಾ ಇದೆ. ವಿಲ್ ಪತ್ರದ ಬಗ್ಗೆ ಮಾಜಿ ಎಂ ಎಲ್ ಸಿ ಗೋಪಾಲಸ್ವಾಮಿ ಅವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಗೋಪಾಲಸ್ವಾಮಿ ಅವರು ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಅಭಿಮಾನಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಹುಟ್ಟೂರು ಸಂತೆ ಶಿಬಿರದಲ್ಲಿ ಅಂತ್ಯಕ್ರಿಯೆ ಮಾಡೋದಕ್ಕೆ ಅವರು ಮನವಿ ಮಾಡಿಕೊಳ್ತಾ ಇದ್ದಾರೆ. ಇದರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ಅವರ ಅಭಿಮಾನಿ ಒತ್ತಾಯ ಮಾಡಿದ್ದಾರೆ. ಭೈರಪ್ಪ ಅವರು ತಮ್ಮ ಅಂತ್ಯ ಸಂಸ್ಕಾರ ಬಗ್ಗೆ ವಿಲ್ ಕೂಡ ಬರೆಸಿದ್ದಾರೆ. ಅದರಂತೆ ಅವರ ಅಂತ್ಯ ಸಂಸ್ಕಾರ ಮಾಡಿ ಅಂತ ಅವರ ಅಭಿಮಾನಿ ಕೇಳಿಕೊಂಡಿದ್ದಾರೆ. ಇನ್ನು ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರೋದ್ರಿಂದಾಗಿ ಸಾಕಷ್ಟು ಗೊಂದಲ ಕೂಡ ಉಂಟಾಗ್ತಾ ಇದೆ.
ಜನವರಿಯಲ್ಲಿ ಮೂರನೇ ಒಂದು ಮೂರು ತಿಂಗಳು ಬಿಫೋರ್ ಬಿಡ್ತಾ ಇರಲಿಲ್ಲ. ಆ ಇಳಿ ವಯಸ್ಸಲ್ಲೂ ಕೂಡ ತೊಂಬತ್ಮೂರನೇ ವಯಸ್ಸಲ್ಲಿ ಮೈಸೂರಿಂದ ನಮ್ಮ ಅವರ ಅಣ್ಣನ ಮಗನಾದ ಕೃಷ್ಣ ಪ್ರಸಾದ್ ನಾವೆಲ್ಲ ಹೋಗಿ ಅವ್ರ ಮನೇಲಿ ಒಂದು ಕಪ್ ಹಾಲು ಕುಡಿದು, ಇಲ್ಲಪ್ಪ ನೀನೆಲ್ಲರೂ ಕೂಡ ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ ಅಂತ ಆ ಒಂದು ಪೈಪ್ಲೈನನ್ನು ಮಾಡ್ಸೋಕ್ಕೆ ಅವರೇ ಖುದ್ದಾಗಿ ಆ ಇಳಿ ತೊಂಬತ್ತ ಮೂರು ವಯಸ್ಸಿನಲ್ಲಿ ಕೂಡ ಬಂದಿರತಕ್ಕಂಥದ್ದು ನಮಗೆ ಒಂದು ಸಂತೋಷ. ಆದರೆ ಒಂದು ಕಡೆ ನೋವು ಇದೆ. ಏನೇ ಇಲ್ಲ, ಅವ್ರು ಯಾವಾಗಲೂ ಕೂಡ ಈ ರಾಜ್ಯದ ರಾಷ್ಟ್ರದ ಜನ ಜೊತೆ ಇರ್ತಾರೆ ಅಂತ ಹೇಳಿ ತಿಳಿಸ್ತಾ ನಾನು ಮತ್ತೊಂದು ಮನವಿ, ಎಸ್ ಎಲ್ ಭೈರಪ್ಪನವರ ಒಂದು ವಿಲ್ ಪ್ರಕಾರ ಅವರು ನಮ್ಮ ಸಂತೇಶ್ವರ ಗ್ರಾಮದಲ್ಲೇ ಮಾಡಬೇಕು ಅಂತ ಬರೆದ್ರೆ ನಮಗೆಲ್ಲ ಮಾಹಿತಿ ಇತ್ತು. ಈಗ ಮೈಸೂರು ಭಾಗದಲ್ಲಿಂದ ಕುಟುಂಬ ಅವರು ತೀರ್ಮಾನ ತಗೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಮಾಡೋದಾದ್ರೆ ನಮ್ಮ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಸಂಪೂರ್ಣವಾದ ಜವಾಬ್ದಾರಿಯನ್ನು.